ರಾಣಿ ಚನ್ನಮ್ಮ ಕಿರುಮೃಗಾಲಯದಲ್ಲಿ ಮತ್ತೆ ಎರಡು ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದು, ಮೃತಪಟ್ಟಿರುವ ಕೃಷ್ಣ ಮೃಗಗಳ ಸಂಖ್ಯೆ 31ಕ್ಕೆ ಏರಿಕೆಯಾಗಿದೆ. ಮೃಗಾಲಯದಲ್ಲಿರುವ ಕೃಷ್ಣ ಮೃಗಗಳಿಗೆ ಬ್ಯಾಕ್ಟೀರಿಯಾ ಅಂಟಿರುವ ಕುರಿತು ವೈದ್ಯರು ಶಂಕೆ ವ್ಯಕ್ತಪಡಿಸುತ್ತಿದ್ದಾರೆ. ಹಸು ಹಾಗೂ ಎಮ್ಮೆಗಳಿಗೆ ಹರಡುವ ರೋಗ ಕೃಷ್ಣ ಮೃಗಗಳಲ್ಲಿ ಹರಡಿದೆ. ಹೀಗಾಗಿ ತ್ವರಿತವಾಗಿ ಸಾವನ್ನಪ್ಪುತ್ತವೆ. ಸದ್ಯ ಮೃಗಾಲಯದಲ್ಲಿ ಉಳಿದ ಕೃಷ್ಣ ಮೃಗಗಳು ಸಹ ಉಳಿಯುವುದು ಕಷ್ಟ ಎಂದು ಹೇಳಲಾಗುತ್ತಿದೆ. ನಿತ್ಯ ಸಾವಿರಾರು ಜನರು ವೀಕ್ಷಿಸುತ್ತಿದ್ದ ಕೃಷ್ಣ ಮೃಗಗಳು ಮೃಗಾಲಯದಲ್ಲೇ ನಿಗೂಢವಾಗಿ ಸಾವನ್ನಪ್ಪಿದ್ದು ಸಾಕಷ್ಟು ಅನುಮಾನ ಹುಟ್ಟುವಂತೆ ಮಾಡಿದೆ. ಬೆಳಗಾವಿಯಷ್ಟೇ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆ ಹಾಗೂ ನೆರೆಯ ಮಹಾರಾಷ್ಟ್ರದಿಂದಲೂ ಪ್ರವಾಸಿಗರು ಬಂದು ಇಲ್ಲಿರುವ ಪ್ರಾಣಿಗಳನ್ನು ನೋಡಿ ಇಷ್ಟಪಡುತ್ತಿದ್ದರು. ನವೆಂಬರ್ 13ರಂದು 8 ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದವು. ಈ ವೇಳೆ ಸ್ಯಾಂಪಲ್ ಪಡೆದು ಲ್ಯಾಬ್ಗೆ ಕಳುಹಿಸಿದ ಬಳಿಕ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೂ ವೈದ್ಯ ನಾಗೇಶ್ ನಿರ್ಲಕ್ಷ್ಯ ತೋರಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. Ghouse Sanadi, Vijayashakti news, Belagavi.
ಈಗ ಏನು ಸರಣಿ ಸಾವುಗಳು ಅಂದ್ರೆ ಕೃಷ್ಣ ಮೃಗಗಳು ಸರಣಿ ಸಾವನ್ನಪ್ತಾ ಇದ್ದಾವೆ, ಇದ್ರ ಬಗ್ಗೆ ತಾವು ಹೇಳೋದಾದ್ರೆ, ಯಾಕಂತಂದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ಸಾವು ಆಗಿರೋದು ಸಾರ್ವಜನಿಕ ವಲಯದ ಕೂಡ ಹಲವಾರು ಚರ್ಚೆಗಳ ಗ್ರಾಸವಾಗಿದೆ. ಏನ್ ಹೇಳ್ತೀರಾ ಸರ್?
ಅಲ್ಲ, ಇದು ಬೇಸಿಕಲಿ ನೋಡಿ, ಇದನ್ನ ತಜ್ಞರು ಪರಿಶೀಲನೆ ಮಾಡಿ ಅವರು ಸ್ಯಾಂಪಲನ್ನು ಕಲೆಕ್ಟ್ ಮಾಡಿದ್ದಾರೆ, ಸ್ಯಾಂಪಲ್ನು ಕೂಡ ಫರ್ದರ್ ಎಕ್ಸಾಮಿನೇಷನ್ಗೆ ಕಳಿಸಿದ್ದಾರೆ. ಸೊ ಪ್ರೈಮರಿ ಅವ್ರದ್ದು ಏನು ಅಂತಂದರೆ, ಬೇಸ್ಡ್ ಆನ್ the symptoms ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದೆ, ಹೆಮರಾಜಿಕ್ ಸೆಪ್ಟಿಸಿಮಿಯಾ ಇದೆ ಅಂತ ಹೇಳ್ಬಿಟ್ಟು ಅವರು ಅದರ ಪ್ರಕಾರ ಟ್ರೀಟ್ಮೆಂಟನ್ನು ಮಾಡ್ತಾ ಇದ್ದಾರೆ. ಪ್ಲಸ್ ಸ್ಯಾಂಪಲ್ಸನ್ನು ಫರ್ದರ್ ಎಕ್ಸಾಮಿನೇಷನ್ಗೆ ಕಳಿಸಿದ್ದಾರೆ. ಅಲ್ಲಿಂದ ಏನು ಮರಣೋತ್ತರ ಪರೀಕ್ಷೆದು ವರದಿ ಬರ್ತದೆ, ಅಲ್ಲಿಂದ ಮುಂದಿನ ಕ್ರಮ ಕೈಗೊಳ್ಳಲಾಗ್ತದೆ.
ಸರ್, ಒಂದು ವಾರ ಬೇಕಾ ಸರ್ ವರದಿ ಬರ್ಲಿಕ್ಕೆ?
ಅಲ್ಲ, ಈ ತಜ್ಞರು ಹೇಳೋದು ಆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದ್ದರೆ ಕಲ್ಚರ್ಗೆ ಹಾಕಬೇಕಾಗ್ತದೆ. ಅದು ಕಲ್ಚರ್ ಹಾಕಿ ಅದರದ್ದು ಫರ್ದರ್ ಎಕ್ಸಾಮಿನೇಷನ್ ಮಾಡಿ ಅವರು ರಿಪೋರ್ಟ್ ಕೊಡ್ತಾರೆ.
ಯಾಕೆ ಎಲ್ಲ ಇಷ್ಟೊಂದು ಟೀಮು ನಮ್ಮ ಕರ್ನಾಟಕದಲ್ಲಿ ಅರಣ್ಯ ಇಲಾಖೆಯಲ್ಲಿ ವೈದ್ಯರ ಕೊರತೆ ಏನಾದರೂ? ಯಾಕಂದ್ರೆ ಇಷ್ಟೊಂದು ಪ್ರಮಾಣದಲ್ಲಿ 30-31 ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ರು ಕೂಡ ಯಾವುದೋ ಒಂದು ವೈದ್ಯಾಧಿಕಾರಿಗಳು ಕೂಡ ಇಲ್ಲಿ ಬಂದು ನೋಡುವಂತ ಪ್ರಯತ್ನ ಬಂದು ಮೃತದೇಹಗಳನ್ನು ತಗೊಂಡು ಹೋಗ್ತಾರೆ ಸರ್, ಯಾವುದು ಟ್ರೀಟ್ಮೆಂಟ್ ಆಗಿಲ್ಲ
ಇಲ್ಲ, ಬಂದಿದ್ದಾರೆ, ಇಲ್ಲ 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 ಕೇಳಿ ಏನಾಗಿದೆ, ಬೇಸಿಕಲಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಅದೇ ಡಾಕ್ಟರ್ಸ್ ಜೊತೆಗೆ ಇಲ್ಲಿ ನಮ್ಮ ಸ್ಥಳೀಯ ಡಾಕ್ಟರ್ ಏನಿದ್ದಾರೆ ಅವರು ಸಮಾಲೋಚನೆ ಮಾಡಿ ಟ್ರೀಟ್ಮೆಂಟ್ ಪ್ರಾರಂಭ ಮಾಡಿದ್ದು. ಅವರು ನಿನ್ನೆ ಬಂದು ಮತ್ತೆ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಸದಸ್ಯ ಕಾರ್ಯದರ್ಶಿಗಳ ಜೊತೆಗೆ ಚರ್ಚೆ ಮಾಡಲಾಗಿದೆ, ಮತ್ತೆ ಡಾಕ್ಟರ್ಸ್ ಟೀಮ್ ಬರ್ತಾ ಇದೆ.
ಸರ್. ಈಗ ಗಳಲೆ ಅನ್ನೋ ಒಂದು ರೋಗ ಬಂದಿದೆ ಅಂತೇಳಿ ನಿನ್ನೆ ಬಂದಂತವರು ವೈದ್ಯಾಧಿಕಾರಿಗಳು ಹೇಳಿರುವಂಥದ್ದು.
ಹ್ಮ್ ಹ್ಮ್
ಆ ಗಳಲೆ ಅನ್ನೋದು ಏನು ಪ್ರಥಮ ಬಾರಿಗೆ ಬಂದಿರೋದಾ ರೋಗ ಅಥವಾ ಹೊಸದಾಗಿ ಏನಾದರೂ ಆಗಿದೆಯಾ ವೈರಸ್ ಅಂತ?
ಅಲ್ಲ, ಈಗ ಈ ಪರ್ಟಿಕ್ಯುಲರ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸುಮಾರು ಅನಿಮಲ್ಸ್ಗಳಲ್ಲಿ ಹಿಂದಿನಿಂದಲೂ ಇದೆ, ಡೊಮೆಸ್ಟಿಕ್ ಅನಿಮಲ್ಸ್ ಮತ್ತು ವೈಲ್ಡ್ ಅನಿಮಲ್ಸ್ ಇದೆ. ಬಟ್ ಇಲ್ಲಿ ಆಗಿರುವಂಥದ್ದು ಇದು ಪ್ರಥಮ ಬಾರಿಗೆ ಈ ಪ್ರಕರಣ. ಈಗ ನಮ್ಮ ಝೂ ಅಧಿಕಾರಿಗಳ ಜೊತೆಗೆ ಮತ್ತು ಹಿಂದಿನ ಸಿಬ್ಬಂದಿಗಳಿಗೂ ಚರ್ಚೆ ಮಾಡಿದಾಗ ಈ ರೀತಿಯ ಪ್ರಕರಣ ಈ ಬಾರಿ ಆಗಿದೆ ಅಂತ ಅವರು ನಮಗೆ ವರದಿಯನ್ನು ಕೊಟ್ಟಿದ್ದಾರೆ.
ಸರ್, ಇಲ್ಲಿರುವಂಥ ವೈದ್ಯರು ಅಷ್ಟೊಂದು ನಾಲೆಜಬಲ್ ಇಲ್ಲ. ಯಾಕೆ ಇವ್ರಿಗೆ ಅಲ್ಲಿಂದ ಆನ್ಲೈನ್ ಮುಖಾಂತರ ಟ್ರೀಟ್ಮೆಂಟ್ ಕೊಡೋದಾದ್ರೆ ಯಾಕೆ ಇಲ್ಲಿ ಬೆಳಗಾವಿಗೆ ಬರಲಿಕ್ಕೆ ಎಲ್ಲಿ ತೊಂದರೆ ಆಗ್ತಾ ಇದೆ ಅಂತ?
ಅಲ್ಲ, ಆ ರೀತಿ ಇಲ್ಲ, ಆ ರೀತಿ ಏನಿರುವುದಿಲ್ಲ. ಬೇಸಿಕಲಿ ನೋಡಿ, ಯಾವುದೇ ಝೂದಲ್ಲಿ ಅಥವಾ ವನ್ಯ ಪ್ರಾಣಿಗಳಿಗೆ ಏನಾದ್ರು ಅಂತಂದ್ರೆ ಅವ್ರು ಒಬ್ರಿಗೊಬ್ರು ಸಮಾಲೋಚನೆ ಮಾಡ್ಕೊಳ್ತಾರೆ. ಬೇರೆ ಬೇರೆ ವೈದ್ಯರ ಜೊತೆಗೆ ಚರ್ಚೆ ಮಾಡಿಕೊಂಡು ಎಲ್ಲರೂ ಅದ್ರ ಬಗ್ಗೆ ಏನು ಸಮಸ್ಯೆ ಇದೆ ಅನ್ನುವಂಥದ್ದನ್ನ ಅರ್ಥಕೊಂಡು ಟ್ರೀಟ್ಮೆಂಟನ್ನು ಪ್ರಾರಂಭ ಮಾಡ್ತಾರೆ. ಹಾಂ,
ಈಗ ಮೊದಲೇ ಆನ್ಲೈನ್ ಟ್ರೀಟ್ಮೆಂಟ್ ಕೊಡೋದ್ರಿಂದ ಬರ್ಬೋದಾಗಿತ್ತಲ್ಲ ಅಂತ
ಆನ್ಲೈನ್ ಟ್ರೀಟ್ಮೆಂಟ್ ಅಂತಲ್ಲ, ಟ್ರೀಟ್ಮೆಂಟ್ ಇಲ್ಲೇ ಆಗಿದೆ. ಆನ್ಲೈನ್ ಟ್ರೀಟ್ಮೆಂಟ್ ಅಂತಲ್ಲ, ಟ್ರೀಟ್ಮೆಂಟ್ ಆ್ಯಕ್ಚುಲಿ ಇಲ್ಲೇ ವೈದ್ಯರನ್ನೇ ಪ್ರಾರಂಭ ಮಾಡಿದ್ದಾರೆ. ಇಲ್ಲೇ ವೈದ್ಯರು ಅಲ್ಲಿ ಅವ್ರ ಜೊತೆಗೂ ಕೂಡ ಸಲಹೆ ಮಾಡ್ಕೊಂಡಿದ್ದಾರೆ, ಸಮಾಲೋಚನೆ ಮಾಡಿಕೊಂಡು ಅವ್ರ ಸಲಹೆಯನ್ನು ಕೂಡ ಪಡೆದುಕೊಂಡು ಟ್ರೀಟ್ಮೆಂಟನ್ನು ಮುಂದುವರಿಸಿದ್ದಾರೆ.
ಸರ್, ಇಲ್ಲಿ ಕೊಟ್ಟಂತ ವೈದ್ಯರನ್ನ ಕೇಳಿದ್ರೆ ನಾವು ಪ್ಯಾರಾಸಿಟಮಲ್ ಈ ತರದಂತ ಔಷಧಗಳನ್ನ ಕೊಟ್ಟಿದ್ದೀವಿ, ಯಾವುದು ನಿಖರವಾದಂತ ಮೆಡಿಸಿನ್ ಕೊಡ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ ಅನ್ನುವಂಥ ಮಾತು ಕೂಡ ಈ ವೈದ್ಯರು ಹೇಳಿರುವಂಥದ್ದು.
ಇಲ್ಲ, ಅದು ಆ ರೀತಿ ಏನಿಲ್ಲ. ಬೇಸಿಕಲಿ ಎಲ್ಲ ತಜ್ಞರು ಅದನ್ನು ಚರ್ಚೆ ಮಾಡಿನೇ ಅವರ ಒಂದು ಏನು ಟ್ರೀಟ್ಮೆಂಟ್ ಇದೆ, ಆ ಟ್ರೀಟ್ಮೆಂಟನ್ನು ಪ್ರಾರಂಭ ಮಾಡಿದ್ದಾರೆ.
ಸರ್, ತಾವು ಕೂಡ ಇವತ್ತೇ ಬಂದಿದ್ರಿ, ಯಾಕೆ ಸರ್, ಎಲ್ಲಿ ಏನಾಯ್ತು?
ನಾನು ಬೇಸಿಕಲಿ ದೇಹರಾದೂನ್ದಲ್ಲಿದ್ದೆ. ತಿಳಿದ ತಕ್ಷಣ ಇಲ್ಲಿಗೆ ಬಂದಿದ್ದೆ.
ಸರ್, ತಮ್ಗೆ ಗೊತ್ತಿತ್ತಾ ಒಂದು ವಾರದಿಂದ ಈ ಥರ ಆಗ್ತಾ ಇದೆ, ಸರಣಿ ಅಪಘಾತ ಆಗ್ತಾ ಇದೆ?
ಅಲ್ಲ, ಬೇಸಿಕಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಅವರು ನನ್ನ ಗಮನಕ್ಕೂ ತಂದಿದ್ದಾರೆ. ಅಲ್ಲಿಂದ ಅವರು member secretary Karnataka zoo authority, ಇದು ಝೂ ಏನಿದೆ ನಮ್ಮ ಕರ್ನಾಟಕ ಝೂ ಪ್ರಾಧಿಕಾರದ ಅಂಡರ್ದಲ್ಲಿ ಬರ್ತದೆ. ನಮ್ಮ DF ಅವರು ಅದರ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇದ್ದಾರೆ. ಅವರು ಮೆಂಬರ್ ಸೆಕ್ರೆಟರಿ ಗಮನಕ್ಕೂ ತಂದಿದ್ದಾರೆ, ನನ್ನ ಗಮನಕ್ಕೂ ತಂದಿದ್ದಾರೆ ಮತ್ತು ಇತರ ಹಿರಿಯ ಅಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ.
ಸರ್, ಸಾವಿನ ಹೊಣೆ ಹೊತ್ಕೊಳ್ತೀರಾ?
ಸಾವಿನ ಹೊಣೆ ಅಂತಂದರೆ ಈ ಸಾವಾಗಿರುವಂಥದ್ದು ಒಂದು ಡಿಸೀಸ್, ಫೆಟಲ್ ಡಿಸೀಸ್ ಕಾರಣ ಆಗಿದೆ. ಡಿಸೀಸ್ ಬಂದಿದೆ. ಆ ಡಿಸೀಸನ್ನು ತಡೆಗಟ್ಟುವ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಈಗ ತಗೊಳ್ತಾ ಇದ್ದೀವಿ. ಈಗ 7 ಇದ್ದಾವೆ.
ಸರ್, ಮೊನ್ನೆನೇ 20 ಅಂದರೆ 13ಕ್ಕೆ 8 ಸಾವು ಆಗ್ತವೆ. ಅದ್ರ ಮತ್ತೆ 2-3 ದಿವಸ ಬಿಟ್ಟಾದ್ಮೇಲೆ 20 ಸಾವನ್ನಪ್ತವೆ. ಆ 20 10 ಉಳಿತವೆ ಸರ್. ಆ 10 ಉಳಿದಾಗ ಅವ್ನು ಉಳಿಸ್ಕೊಳ್ಳೋಕೆ ಆಗ್ಲಿಲ್ವಾ ಅಂತ ಯಾವ ರೀತಿ ಪ್ರಯತ್ನ ಮಾಡ್ತಿದ್ದೀರಿ ಸರ್?
ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಇನ್ಫೆಕ್ಷನ್ ಕೊಡ್ತಾ ಇದ್ದಾರೆ, ಮೆಡಿಸಿನ್ ಕೊಡ್ತಾ ಇದ್ದಾರೆ.
ಅದೇ ಯಾವ ಮೆಡಿಸಿನ್?
ಹಾಂ, ಮೆಡಿಸಿನ್ ನೀವು ಡಾಕ್ಟರ್ ಹತ್ರ ಮಾಹಿತಿ ತಗೊಳ್ಬೋದು.
ಅದೇ ಅವ್ರು ಹೇಳಿದ್ರು, ವೈದ್ಯರೇ ಹೇಳಿದ್ದು ಸರ್, ನಾವು ಈ ಥರ ಪ್ಯಾರಾಸಿಟಮಲ್ ಥರ ನಾವು ಪ್ರೋಟೋಕಾಲ್ ಕೊಡ್ತಾ ಇದ್ವಿ.
ಮೆಡಿಸಿನ್ ಪ್ರೋಟೋಕಾಲದ್ದು ನೀವು ತಾವು ಡಾಕ್ಟರ್ ಹತ್ರ ಮಾಹಿತಿ ತಗೊಳ್ಳಿ. Medicine okay.
Sir, ಈಗ ಇಷ್ಟೊಂದು ಕೃಷ್ಣ ಮೃಗಗಳು ಸಾವನ್ನಪ್ತಾ ಇದ್ದಾವೆ, ಏನ್ ಹೇಳ್ತೀರಾ ಸರ್?
ಹೌದು, ಸಾವಾಗಿರೋದು ನಿಜ. ಅಧಿಕಾರಿಗಳು ವೈರಸ್ಸಿಂದ ಬ್ಯಾಕ್ಟೀರಿಯಾ ಅಥವಾ ಬ್ಯಾಕ್ಟೀರಿಯಾ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ವೈದ್ಯಕೀಯ ವರದಿ ಬರಬೇಕು. ಯಾರು ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳೋದಂತೂ 100% ಗ್ಯಾರಂಟಿ. ಆಯಿತಾ? ನನಗಳು ಭಾಳ ಒಂಥರ ದುಃಖ ಆಗುತ್ತೆ, ನನ್ನ ಪೀರಿಯಡ್ ಈ ಥರ ಆಗಬಾರ್ದಾಗಿತ್ತು. ಅದು ನಾನು ಅಧಿಕಾರ ವಹಿಸ್ಕೊಂಡಿದ್ದು ಇನ್ನೂ ಒಂದು ತಿಂಗಳು ಸರಿಯಾಗಿ ಆಗಿಲ್ಲ. ಅಷ್ಟು ಬೇಗ ಈ ಒಂದು ಪ್ರಾಣಿಗಳ ದುರಂತ ಸಾವು ಬಂದರೆ ನನಗಾದ್ರು ಭಾಳ ನೋವಾಗಿದೆ.
ಏನು ವರದಿ ಕೊಡ್ಲಿಕ್ಕೆ ಇಷ್ಟೊಂದು ದಿವಸಗಳ ಡಿಲೇ ಆಗ್ಬೇಕಾ ಅಂತ? ಅಷ್ಟೊಂದು ಮಾರಕ ಇದೆಯಾ ಇದು?
ಅದೇ ಯಾವ ಕಾಯಿಲೆ ಅನ್ನೋದು ಅದೇ ಗೊತ್ತಾಯ್ತಾ ಇಲ್ಲ. ಬಂದಿರತಕ್ಕಂಥ ಕಾಯಿಲೆ ಯಾವುದು ಅನ್ನೋದು ಡಾಕ್ಟ್ರು ಹೇಳಬೇಕು ಅದನ್ನು.
ಯಾಕಂತಂದ್ರೆ ಈ ಪ್ರಾಣಿ ಬಂದಿರುವಂತ ಸ್ಥಿತಿ ಯಾವ್ದಾದ್ರು ರಾಜಕಾರಣಿ ರಾಜ್ಯದಲ್ಲಿ ರಾಜಕಾರಣಿಗಳು ಬಂದ್ರೆ ಇದೇ ಅಸಡ್ಡೆತನ ಮಾಡ್ತಿದ್ರ ಅಂತ.
ಬಂದಿದ್ರೆ
ವೈದ್ಯರು ಇಲ್ಲ ಸರ್, ನುರಿತ ವೈದ್ಯರು ಬಂದಿಲ್ಲ, ಸಚಿವರು ಬಂದಿಲ್ಲ, ಹಿರಿಯ ಅಧಿಕಾರಿಗಳು ಇವತ್ತು ಬರ್ತಾರೆ ಸರ್ 4-5 ದಿವಸ ಆದ್ಮೇಲೆ.
ಹೌದು ಹೌದು, ಬಂದಿದ್ರೆ ಹೈಟೆಕ್ ಆಸ್ಪತ್ರೆ ಕರ್ಕೊಂಡು ಹೋಗೋರು. ಇಲ್ಲ ಇಲ್ಲ, ಹೌದು, ಇಲ್ಲ ತಪ್ಪು, ಅದು ತಪ್ಪು.
ಏನಾಗ್ತಾ ಇದೆ ಸರ್ ಬೆಳಗಾವಿಯಲ್ಲಿ?
ಅದೇ ಮನುಷ್ಯನಿಗಾಗಿದ್ರೆ ನೀವು ಹೇಳೋ ಪ್ರಕಾರ ಸಡನ್ನಾಗಿ ಅವರ ಸಂಬಂಧಿಕರವ್ರು ಕರ್ಕೊಂಡು ಹೋಗೋರು. ಪಾಪ ಪ್ರಾಣಿಗಳಿಗೆ ಯಾರು ಹೋಗ್ಬೇಕು? ಅಧಿಕಾರಿಗಳೇ ಕ್ರಮ ತಗೋಬೇಕಾಗಿತ್ತು. ಪ್ರಾಥಮಿಕವಾಗಿ ಇಲ್ಲಿ ಏನು ಮಾಡೋದು, ನಾನು ಇವಾಗ ಸಭೆ ಮಾಡ್ತೀನಿ, ಇವಾಗ ಒಂದು ಅಧಿಕಾರಿಗಳ ಸಭೆಗೆ, ಅಲ್ಲಿ ಗೊತ್ತಾಗುತ್ತೆ ನನಗೆ. ಅಲ್ಲಿ ಏನು ಗೊತ್ತಾಗುತ್ತೆ ನಾನು ವರದಿ ಕೊಡ್ತೀನಿ.
ಸರ್, ಮುನ್ನೆಚ್ಚರಿಕೆ ಕ್ರಮ ಇಲ್ಲ ಅಂತಂದ್ರೆ ಪ್ರಾಣಿಗಳನ್ನ ಹಿಡ್ಕೊಂಡು ಬಂದು ಝೂ ಅಲ್ಲಿ ಇರುವಂತ ಅವಶ್ಯಕತೆ ಇದೆಯಾ ಅಂತ?
ಅಲ್ಲ, ಆಗಲೇಬೇಕು. ಇಲ್ಲಿ ಇಲ್ಲ ಅಂದಮೇಲೆ ಆ ಒಂದು ವೈರಸ್ ಎಲ್ಲ ಹೋದ್ಮೇಲೆ, ಆ ವೈರಸ್ ಇಲ್ಲ ಅಂದ್ರೆ ವರದಿ ಕೊಟ್ಟ ಮೇಲೆ ಬೇರೆ ಝೂನಿಂದ ಇಲ್ಲಿ 100ಕ್ಕೆ 100 ನಾವು ತರಿಸಿಕೊಡ್ತೀವಿ.
ವೈದ್ಯರನ್ನ ಯಾಕೆ ಕಳಿಸಿಲ್ಲ ಸರ್ ಇದುವರೆಗೂ?
ಹಾಂ, ಅದೇನೆ ಅದೇ ಅದೇ ಅದೇ.
31 ಸಾವನ್ನಪ್ಪಿದಾವೆ, ಸರ್ಕಾರದ ಜವಾಬ್ದಾರಿ ಮರೆತ್ರ ಅಂತ.
ವೈದ್ಯರು ಬಂದು ಹೋಗಿದ್ದಾರೆ ಅಂತ ನನಗೆ ಬಂದಿರೋ ಮಾಹಿತಿ, ಆದರೆ ಬಂದಿಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ. ಅದು ನಾಳೆ ನಾನು ಬೆಂಗಳೂರಿಗೆ ಹೋಗ್ತೀನಿ, ಅಲ್ಲಿ ನಾನು ಅವ್ರ ಮೇಲೆ ಕ್ರಮ ಜರುಗಿಸಿ ಮತ್ತು ಇಲ್ಲಿಗೆ ಒಬ್ಬರನ್ನ ಅಪಾಯಿಂಟ್ಮೆಂಟ್ ಮಾಡ್ತೀವಿ ನಾವು.
ಸರ್, ಈಗ ಬೆಂಗಳೂರಿಂದ ಬಂದವರು ಗಳಲೆ ಅನ್ನುವಂಥ ರೋಗದ ಬಗ್ಗೆ ಹೇಳಿ ಹೋಗ್ತಾರೆ. ಯಾಕೆ ಗಳಲೆ ಅಷ್ಟೊಂದು ತೀವ್ರವಾದಂಥ ಮಾರಕ ರೋಗನ ಅಂತ? ಯಾಕಂದ್ರೆ ಗಳಲೆ ಅನ್ನೋದು ಈ ಹಿಂದೆ ಕೂಡ ಸಾಕು ಪ್ರಾಣಿಯಲ್ಲಿ ಕಂಡು ಬಂದಿರುವಂಥ ಒಂದು ರೋಗ. ಅದು ಅಷ್ಟೊಂದು ಪ್ರಮಾಣದಲ್ಲಿ ಒಂದೇ ಏಟಿಗೆ 31 ಸಾವನ್ನಪ್ಪಕ್ಕೆ ಸಾಧ್ಯನಾ ಅಂತ?
ಅದೇ ಅದೇ ನೋಡೋಣ, ಯಾಕೆ ಏನು ಜಾಗ ಇಲ್ಲ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ಪ್ರಾಣಿಗಳಿಗೆ ಒಳ್ಳೆಯ ಹವಾಗುಣ ಚೆನ್ನಾಗಿದೆ. ಬಟ್ ಯಾಕೆ ಆ ಒಂದು ದುರಂತ ಸಾವು ಬಂತು ನಮಗೂ ಅರ್ಥ ಆಗ್ತಿಲ್ಲ. ನೋಡಮ್ಮ.